Hi guys, welcome to my YouTube channel. So ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಮಲೆನಾಡು ಅಕ್ಕಿ ರೊಟ್ಟಿ ಹಾಗೆ ಬದನೆಕಾಯಿ ಚಟ್ನಿ. ಸೊ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ ನೋಡ್ಕೊಂಬರೋಣ ಬನ್ನಿ. ಒಂದು ಕಪ್ಪಷ್ಟು ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಹಾಗೆಯೇ ಎರಡು ಗ್ಲಾಸಷ್ಟು ನಾನು ನೀರು ತೊಗೊಂಡಿದ್ದೀನಿ. ಒಂದು ತಪ್ಪಲೆಗೆ ಅಕ್ಕಿ ಹಿಟ್ಟು, ಅನ್ನ, ಉಪ್ಪು, ನೀರು ಹಾಕಿ ನಾನು ಸ್ಟೀಮಲ್ಲಿ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡಿರೋ ಹಿಟ್ಟನ್ನ ನಾನು ಈಗ ನಾದ್ಕೋಬೇಕು. ನಾದ್ಕೊತಾ ಇದ್ದೀನಿ. ಒಂದು ಹದ ಬರೋವರೆಗೂ ನಾವು ಹಿಟ್ಟನ್ನ ನಾದ್ಕೋಬೇಕು. ನಾದ್ಕೊಂಡು ಈಗ ರೌಂಡ್ ಶೇಪಲ್ಲಿ ತಟ್ಕೋಬೇಕಾಗತ್ತೆ. ಸೊ ಈ ಕಡೆ ಶಿವಮೊಗ್ಗ, ಸಾಗರ ಸೈಡಲ್ಲೆಲ್ಲ ಮರ್ಗಿ ಮಣಿ ಅಂತ ಇರುತ್ತೆ ಮಣೆ ಅಂತ, ಅಂದರೆ ಮರದಲ್ಲಿ ಮಾಡಿರೋ ಮಣೆ, ಅದರಲ್ಲಿ ಕೂಡ ನಾದ್ಕೊತಾರೆ. ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ ಹೇಗೆ ನಾದ್ಕೊಳೋದು ಮರ್ಗೆ ಮಣೆಯಲ್ಲಿ ಅಂತ. ಸೊ ಈಗ ನಾವು ತಟ್ಕೊಂಡಾದ್ಮೇಲೆ ಈಗ ರೊಟ್ಟಿನ ನಾವು ಸುಟ್ಕೋಬೇಕಾಗತ್ತೆ. ಸುಟ್ಟಾಗಿದೆ, ಹಾಗೆ ಅಕ್ಕಿ ರೊಟ್ಟಿ ಕೂಡ ಆಗಿದೆ. ನಮ್ಮ ಮನೆ ಹತ್ರ ಬಿಟ್ಟಿರೋ ಬದನೆಕಾಯಿ ಕೂಡ ಇವತ್ತು ತೊಗೊಂಡು ಚಟ್ನಿ ಮಾಡೋಣ ಅಂದ್ಕೊಂಡಿದ್ವಿ. ಸೊ ಇವಾಗ ಬದನೆಕಾಯಿನ ನಾನು ತೊಳ್ಕೊಂಡು ಎಣ್ಣೆ ಹಾಕಿ ನಾನು ಸೋರ್ಕೊತಾ ಇದ್ದೀನಿ. ಸವರ್ಕೊಂಡು ಸ್ಟವ್ ಆನ್ ಮಾಡಿಕೊಂಡು ಈಗ ಬದನೆಕಾಯಿನ ನಾನು ಸುಟ್ಕೊತಾ ಇದ್ದೀನಿ. ಬದನೆಕಾಯಿ ಫುಲ್ಲು ನಾವು ಈಗ ಸುಟ್ಕೋಬೇಕು. ಸುಟ್ಕೊಂಡಾದಮೇಲೆ ಬದನೆಕಾಯಿ ಸೊ ಈ ಥರ ಆಗಿರುತ್ತೆ. ಇದನ್ನು ಒಂದು ಬೌಲ್ ಅಥವಾ ತಪ್ಪಲೆಗೆ ತಣ್ಣೀರು ಹಾಕ್ಕೊಂಡು ನಾವು ಸುಟ್ಟಿರೋ ಬದನೆಕಾಯಿ ಸಿಪ್ಪೆನ ನಾವು ತೆಗಿಬೇಕಾಗತ್ತೆ. ತೆಗ್ದಿರೋ ಸಿಪ್ಪೆ ಬದನೆಕಾಯಿನ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋಬೇಕು. ಹಾಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಕೂಡ ತೊಗೊಂಡಿದ್ದೀನಿ. ಒಂದು ಪ್ಯಾನಲ್ಲಿ ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಗೆ ಆರು ಬೆಳ್ಳುಳ್ಳಿ ಹಾಕ್ಕೊಂಡು ನಾನೀಗ ಹುರ್ಕೊಳ್ತಾ ಇದ್ದೀನಿ. ಸೊ ಬೆಳ್ಳುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿ ಹುರ್ದಾದ್ಮೇಲೆ ನಾವೇನು ತೊಗೊಂಡಿದ್ವಿ ಅಲ್ವಾ ಬದನೆಕಾಯಿನ, ಅದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ನಾನು ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ.
ಸೊ ಈಗ ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿನ ಸಣ್ಣಗೆ ಕಟ್ ಮಾಡಿಕೊಂಡು ಬದನೆಕಾಯಿ ಜೊತೆನೇ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ನಾನು ಇದಕ್ಕೆ ಇವಾಗ ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಹಾಕಿ ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದರಲ್ಲಿ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಏನಂದರೆ ಕೊಬ್ಬರೆಣ್ಣೆ. ಸೊ ಅದನ್ನು ಒಂದು ಸ್ಪೂನಷ್ಟು ಹಾಕಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ನಾನು ಇವಾಗ ಹೆಚ್ಚಿರೋ ಈರುಳ್ಳಿ ಕೂಡ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬದನೆಕಾಯಿ ಚಟ್ನಿ ಹಾಗೆ akki rotti ಕೂಡ ರೆಡಿಯಾಗಿದೆ. ಇದೇ ಥರ ರೆಸಿಪಿ ಬೇಕು ಅಂದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.